ಹಾಯ್ ಎಲ್ಲರಿಗೂ ನಮಸ್ಕಾರ, Star vibes ಚಾನಲ್ಗೆ ಸ್ವಾಗತ. ಫಸ್ಟಿಗೆ ನನ್ನ ಹಸ್ಬೆಂಡ್ ವೀಡಿಯೋದಲ್ಲಿ ಬರ್ತಾ ಇರೋದು, ಹಾಗೆ ಇದು ಫಸ್ಟ್ ವ್ಲಾಗ್ ಆಗಿರುತ್ತೆ ನನ್ನ Star vibes ಚಾನಲಲ್ಲಿ. ಸೊ ಎಲ್ಲ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಇವತ್ತು ನಮ್ಮ ಸ್ಪೆಷಲ್ ಡೇ ಏನು ಗೊತ್ತಾ, ಆ್ಯನಿವರ್ಸರಿ. ಇವತ್ತಿಗೆ ನಮಗೆ ಫೋರ್ ಇಯರ್ಸ್ ಕಂಪ್ಲೀಟ್ ಆಗಿದೆ. ಯಾವ ರೀತಿ ಫೋರ್ ಇಯರ್ಸ್ ಕಂಪ್ಲೀಟ್ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ. ಅಷ್ಟು ಬೇಗ ಬೇಗ ಇಯರ್ ಹೇಗೆ ಕಳೀತಿದೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಜೊತೆಗೆ ಇವತ್ತಿನ ದಿನ ನೈಟ್ ಡಿನ್ನರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಫಸ್ಟಿಗೆ ರೆಡಿ ಆಗಿಬಿಡೋಣ ಅಂತ ಅಂದ್ಕೊಂಡೆ. ಇವತ್ತು ಸ್ಪೆಷಲ್ ಡೇ ಅಲ್ವಾ, ಒಂದು ಸ್ವಲ್ಪ ಎಲ್ಲ ಸ್ಪೆಷಲಾಗಿ ಕಾಣೋಣ ಅಂದ್ಕೊಂಡು ನಂದು ಕೂದಲು ಸ್ವಲ್ಪ ಒರಟು, ಅದರಿಂದ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೈಡಲ್ಲೆಲ್ಲ ಈಸಿಯಾಗಿ ಮಾಡ್ಕೊಬಿಡ್ತೀನಿ, ಬಟ್ ಬ್ಯಾಕ್ ಸೈಡ್ ಇದೆಯಲ್ಲ ಅದೆಲ್ಲ ಸ್ವಲ್ಪ ಹಾಗಾಗೆ ನಿಂತ್ಕೊಳ್ಳುತ್ತೆ. ಅದಕ್ಕೆ ಹಸ್ಬೆಂಡ್ ಸಹಾಯದಿಂದ ಸ್ವಲ್ಪ ಮಾಡಿಸ್ಕೊಳ್ತಾಯಿದ್ದೀನಿ. ಸ್ವಲ್ಪ ಅಲ್ಲ, ಆಲ್ಮೋಸ್ಟ್ ಅವರು ಏಯ್ಟಿ ಪರ್ಸೆಂಟ್ ಅವರೇ ಮಾಡಿಕೊಟ್ಟಿದ್ದು, ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ನಾನು ಮಾಡಿಕೊಟ್ಟಿದ್ದು. ಅವ್ರಿಗೂ ಇದೆಲ್ಲ ಬರಲ್ಲ, ನೆಕ್ಸ್ಟ್ ಹೆಲ್ಪ್ ಮಾಡಿಕೊಡ್ತಿದ್ದಾರೆ ನನಗೂ, ಹೇಗೆ ಮಾಡೋದು ಅಂತ ಕೇಳ್ಕೊಂಡು ಮಾಡಿಕೊಡ್ತಾರೆ. ಜೊತೆಗೆ ನನ್ನ ಮೇಕಪ್ ಅಂತ ಬಂದರೆ, ಹೊರಗಡೆ ಹೋಗ್ತಾಯಿದ್ದೀವಿ ಅಂತಂದರೆ ಏನಾದರೂ ಸ್ಪೆಷಲ್ ಡೇ ಇಂಥ ಟೈಮಲ್ಲಿ ಮಾತ್ರ ನಾನು ಮೇಕಪ್ ಅಂತ ಮಾಡೋದು. ಅಂಥ ಟೈಮಲ್ಲಿ ಲ್ಯಾಕ್ಮಿ ಒಂದು ಯೂಸ್ ಮಾಡ್ತೀನಿ. ಇನ್ನು ಯಾವಾಗಲೂ ಲಿಪ್ಸ್ಟಿಕ್ ಇರಲೇಬೇಕು ನನಗೆ. ಲ್ಯಾಕ್ಮಿ ಒಂದು ಯೂಸ್ ಮಾಡ್ತೀನಿ ಅಷ್ಟೇ ಮೇಕಪ್ ಅಂತ ಬಂದರೆ. ಅಷ್ಟು ಬಿಟ್ಟರೆ ಇನ್ನೇನು ಯೂಸ್ ಮಾಡಲ್ಲ. ಇದು ನನ್ನ ಸಿಂಪಲ್ ಲುಕ್ ಆಗಿರುತ್ತೆ. ಸಿಂಪಲ್ಲಾಗಿ ಚೆನ್ನಾಗಿ ಕಾಣಬೇಕು ಅಂತ ಗ್ರ್ಯಾಂಡಾಗಿ ಅಂದರೆ ಓವರ್ ಮೇಕಪ್ ಎಲ್ಲ ನನಗೆ ಇಷ್ಟ ಆಗಲ್ಲ. ಓವರ್ ಮೇಕಪ್ ಎಲ್ಲ ಮಾಡ್ಕೊಬಿಟ್ರೆ ಅಲ್ಲೇ ಸುಸ್ತಾಗಿ ಬಿದ್ದೋಗ್ಬಿಟ್ಟಿರ್ತೀನಿ. ಇಷ್ಟೇ ಸಾಕು, ಇಷ್ಟು ಮೇಕಪ್ಗೆ ತುಂಬ ಸುಸ್ತಾಗ್ಬಿಟ್ಟಿರ್ತೀನಿ ನಾನು. ಆ ರೀತಿ ಜಾಸ್ತಿ ನಾನು ಮೇಕಪ್ಪೇ ಮಾಡಲ್ಲ. ಸೊ ಇದಾಗಿತ್ತು ನನ್ನ ಸಿಂಪಲ್ ಮೇಕಪ್. ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಹೇಳಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ, ಚೆನ್ನಾಗಿ ಇದೆಯಾ ಅಂತ. ನಾನು ಈ ಥರ ಡ್ರೆಸ್ ಆಗಲಿ, ಈ ಥರ ಹೇರ್ ಸ್ಟೈಲ್ ಆಗಲಿ ಎಲ್ಲ ರೇರಾಗಿ ಮಾಡೋದು, ಯಾವಾಗಲೂ ಮಾಡಲ್ಲ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಒಂಥರ ಕಿರಿಕಿರಿ ಅನಿಸುತ್ತೆ, ಅಯ್ಯೋ ಯಾವುದೋ ರೀತಿ ಹಾಕ್ಕೊಂಡಿದ್ದೀನಲ್ಲ, ಯಾವುದೋ ರೀತಿ ರೆಡಿ ಆಗಿದ್ದೀನಲ್ಲ ಅಂತ ಅನಿಸುತ್ತೆ. ಬಟ್ ಏನು ಗೊತ್ತಾ, ನನ್ನ ಪ್ರಕಾರ ಎಲ್ಲೆಲ್ಲಿಗೆ ಯಾವ್ಯಾವ ರೀತಿ ಕಾಸ್ಟ್ಯೂಮ್ಸ್ ಹಾಕಬೇಕು ಆ ರೀತಿಯೇ ಹಾಕಬೇಕು ಅನ್ನೋದು ನನ್ನ ಇದು. ಎಷ್ಟೊಂದು ಜನ ಅಂತಾರೆ, ನೀವು ಫ್ಯಾಷನ್ ಡಿಸೈನ್ ಮಾಡಿದ್ದೀರಾ, ನೀವು ಒಂದು ಸ್ವಲ್ಪನೂ ಫ್ಯಾಷನ್ನೇ ಮಾಡಲ್ಲ ಹಂಗೆ ಹಿಂಗೆ ಅಂತ. ಬಟ್ ನನಗೆ ನಾನು ಮೊದಲಿಂದ ಯಾವ ರೀತಿ ಬಂದಿದ್ದೀನಿ ಆ ರೀತಿ ಇರೋಕ್ಕೆ ನನಗೆ ಇಷ್ಟ ಬರುತ್ತೆ. ಈಗ ಸಡನ್ನಾಗಿ ಚೇಂಜ್ ಆಗೋದು ಆ ಥರ ಎಲ್ಲ ಇಲ್ಲ. ನನಗೆ ಎಲ್ಲಿ ಹೆಂಗೆ ರೆಡಿ ಆಗಬೇಕು ಆ ರೀತಿ ಮಾತ್ರ ರೆಡಿ ಆಗೋದು. ಸೊ ಈಗ ಫೈನಲಾಗಿ ಬಂದು ಇದು ಬಂದು ಯಲಹಂಕ ಹತ್ತಿರ ಏರ್ಪೋರ್ಟ್ ರೋಡಲ್ಲಿರೋದು the next chapter ಅಂತ ರೆಸ್ಟೋರೆಂಟ್. ತುಂಬ ಚೆನ್ನಾಗಿತ್ತು.
ನನಗಂತೂ ತುಂಬಾ ಇಷ್ಟ ಆಯಿತು. ಅಂದರೆ ಹೊಸ ಹೊಸ ಜಾಗಕ್ಕೆ ಹೋದಾಗ ಯಾರಿಗೇ ಆದರೂ ಖುಷಿ ಆಗುತ್ತಲ್ವ. ಸೊ ನಾವು ಇದು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಸೊ ನನಗೂ ತುಂಬ ಹಾಗೆ ಖುಷಿ ಆಯಿತು. ಆಮೇಲೆ ಸುತ್ತಮುತ್ತ ವಾತಾವರಣ, ಆ ಗ್ರೀನರೀಸ್ ನೋಡೋದಕ್ಕೆ ನನಗಂತೂ ತುಂಬಾ ಇಷ್ಟಪಡ ಪಡ್ತೀನಿ. ಹೀಗೆ ಔಟ್ಸೈಡ್ ಕೂತ್ಕೊಂಡು ಊಟ ಮಾಡ್ಬೋದಿತ್ತು, ಬಟ್ ಅಲ್ಲಿ ಎಲ್ಲ ಜಾಸ್ತಿ ಸೊಳ್ಳೆಗಳು, ಅದರಿಂದ ಒಳಗೆ ಕೂತ್ಕೊಂಡು ಮಾಡೋಣ ಅಂದ್ಕೊಂಡು ಈಗ ಒಳಗೆ ಬಂದು ವೆಯ್ಟ್ ಮಾಡಿಕೊಂಡು ತುಂಬ ಜನ ಕೂಡ ಇದ್ದರು. ಸೊ ವೆಯ್ಟ್ ಮಾಡಿಕೊಂಡು ಆಮೇಲೆ ನಾವು ಬಂದಿದ್ದು ಒಳಗೆ. ಅದರಲ್ಲಿ ನನ್ನ ಮಗಂದು ಏನು ಗೊತ್ತಾ, ಸರ್ಕಸ್ಗಳೇ ಜಾಸ್ತಿ. ಅವನ್ನ ಕಂಟ್ರೋಲ್ ಮಾಡಿಕೊಂಡು ಜೊತೆಗೆ ನಮ್ಮ ಟೈಮ್ ಕೂಡ ನಾವು ಎಂಜಾಯ್ ಮಾಡಬೇಕು ಅಲ್ವಾ. ಸೊ ಅದರಿಂದ
ಈ ನನ್ನ ಮಗ ಕೋತಿ ಆಡ್ದಂಗೆ ಆಡ್ತಾ ಇದ್ದಾನೆ. ಇವಳು ಮೆನು ನೋಡ್ತಾ ಇದ್ದಾಳೆ. ನನ್ನ ಮಗ.
ಹಾಗೆ ಇನ್ನೊಂದೇನು ಗೊತ್ತಾ, ಎಲ್ಲರೂ ಹೋದಾಗ ನಮ್ಮನ್ನೇ ಒಂಥರ ಗುರಾಯಿಸ್ಕೊಂಡು ನೋಡೋ ರೀತಿ ಯಾರಾದರೂ ನೋಡ್ತಿದ್ರೆ ನಮಗೊಂದು ಸ್ವಲ್ಪ ಇರಿಟೇಟ್ ಆಗುತ್ತೆ. ಈಗ ಪ್ರೈವೇಟಾಗಿ ನಾವು ಕೂತಿರ್ಬೋದು, ಆದರೂ ನೋಡ್ತಿರ್ತಾರಲ್ಲ, ಅಂಥ ಟೈಮಲ್ಲಿ ಒಂದು ಸ್ವಲ್ಪ ನನಗೆ ಶೈನೆಸ್ ಅಂತ ಅನಿಸುತ್ತೆ. ಸೊ ಅಂಥ ಟೈಮಲ್ಲಿ ಅನ್ಕಂಫರ್ಟ್ ರೀತಿ ಆಗ್ತೀನಿ ನಾನು.
ಚಾಕ್ಲೇಟು ಈಗ ಅಂಕಲ್ ಏನ್ ತಂದು ಕೊಡ್ತಾರೆ ನಿನ್ಗೆ? ಚಾಕ್ಲೇಟ್ ತಂದು ಕೊಡ್ತಾರಂತೆ. ಚೇತನ ಎಕ್ಸ್
ಆರ್ಡರ್ ಎಲ್ಲ ಮಾಡಾಗಿತ್ತು, ಊಟ ಏನೋ ತಂದುಕೊಟ್ಟಿರಲಿಲ್ಲ. ಸೊ ನನ್ನ ಮಗನ ಜೊತೆ ಹಾಗೆ ತರಲೆ ಮಾತುಗಳು, ಅವನ ಮುದ್ದಾದ ತೊದಲು ಮಾತುಗಳು ಕೇಳ್ತಿದ್ದು.
ಹ್ಮ್ ವಾವ್ ಚೇತನ.
ಹ್ಮ್ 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 ಚಟ್ನಿಗೆ ಹತ್ಕೊ, ಚೆನ್ನಾಗಿರತ್ತೆ. ಚೆನ್ನಾಯ್ತಾ?
ಹಾಗೆ ನನ್ನ ಮಗ ಹೇಗೆ ಅಂತಂದರೆ, ಒಂದು ಸ್ವಲ್ಪ ಹೊರಗಡೆ ನೋಡಿದ ತಕ್ಷಣ ಇಷ್ಟಪಡೋದು. ಏನಾದರೂ ಅವನಿಗೆ ಚೆನ್ನಾಗಿ ಕಾಣಿಸ್ತು ಅಂತಂದರೆ, ಓ ಚೇತನ ವಾವ್ ಅಂತ ಅಂತಾನೆ. ನನ್ನ ಹಸ್ಬೆಂಡ್ ಹೆಸರು ಚೇತನ್ ಅಂತ. ನಾನು ಯಾವಾಗಲೂ ಚೇತನ ಚೇತನ ಅಂತ ಕರಿತೀನಲ್ಲ. ಸೊ ನಾನೇನಾದರೂ ಅಬ್ಸರ್ವ್ ಮಾಡಿದ್ದಾನೆ ಅವನು ನನ್ನ ನನ್ನ ಎಲ್ಲಾದರೂ ವಾವ್ ಚೇತನ ಸೂಪರಾಗಿದೆ ಅಂತ ಹೇಳ್ತೀನಲ್ಲ, ಸೊ ಅದನ್ನೇ ಕಾಪಿ ಮಾಡಿಕೊಂಡು ಅವನು ಹಾಗೆ ಹೇಳ್ತಾನೆ. ಎಲ್ಲರೂ ಚೆನ್ನಾಗಿ ಅವನಿಗೆ ಕಣ್ಣಿಗೆ ಕಣ್ಣಿಗೆ ಕಾಣಿಸಿದ್ರೆ, ಇಷ್ಟ ಆದರೆ. ನಾವಂತೂ ಯಾವುದನ್ನು ಒಟ್ಟಿಗೆ ಆರ್ಡರ್ ಮಾಡಲಿಲ್ಲ, ಒನ್ ಬೈ ಒನ್ ಈ ರೀತಿ ತರಿಸ್ಕೊತಿದ್ದು. ಎಲ್ಲ ಫ್ರೆಶ್ಶಾಗಿ ಬಿಸಿ ಬಿಸಿಯಾಗಿರಬೇಕು ಅಂತ ಅಂದ್ಕೊಂಡು ತರಿಸಿಟ್ಕೊಂಡ್ಬಿಟ್ರೆ ಎಲ್ಲ ತಣ್ಣಗಾಗುತ್ತೆ, ಯಾವುದೂ ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಸೊ ಅದರಿಂದ ಒಂದೊಂದೇ ಒಂದೊಂದೇ ತರಿಸ್ಕೊಂಡು ಅಲ್ಲೇ ಆರ್ಡರ್ ಮಾಡ್ಕೊಂಡು ತಿಂತಿದ್ದು. ಇದರಲ್ಲೆಲ್ಲ ನನಗೆ ತುಂಬ ಇಷ್ಟ ಆಗಿದ್ದಂದರೆ ಪ್ರಾನ್ಸು. ಪ್ರಾನ್ಸ್ ತುಂಬ ತಿನ್ನಬೇಕು ಅನಿಸ್ತಿತ್ತು.
Four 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 four. ನಾನು ಒಂದು ತ್ರೀ ತೌಸಂಡ್ ಆಗ್ಬಿಡುತ್ತೆ ಅನ್ಕೊಂಡಿದ್ದೆ. ಏನದು ಪೋ? ವಾ, ಫಿಶ್ ಎಷ್ಟೊಂದಿದೆ.
ನನಗೆ ಜಾಸ್ತಿ ಫೋಟೋಸು ವೀಡಿಯೋಸ್ ಮಾಡ್ಕೊಳ್ಳೋದು ಹುಚ್ಚು ಜಾಸ್ತಿ. ಬಟ್ ಇದಕ್ಕೆಲ್ಲ ನನ್ನ ಹಸ್ಬೆಂಡ್ ಆಗಲಿ ನನ್ನ ಮಗ ಆಗಲಿ ಇಬ್ಬರೂ ಬರಲ್ಲ. ನಾನು ಅವರಿಬ್ಬರನ್ನು ಕನ್ವಿನ್ಸ್ ಮಾಡಿ ನೈಸ್ ಮಾಡಿ ಕರ್ಕೊಂಡು ಬರೋ ಅಷ್ಟರಲ್ಲಿ ಅದು ಎಷ್ಟು ಟೈಮ್ ಹೋಗಿರುತ್ತೆ ಅಂತ ನನಗೆ ಸೀರಿಯಸ್ಲಿ ಗೊತ್ತಾಗಲ್ಲ. ನನ್ನ ಹಸ್ಬೆಂಡ್ ಬೇಗ ಒಪ್ಕೊಬಿಡ್ತಾರೆ, ಆದರೆ ನನ್ನ ಮಗ ಅವನ್ನ ಒಪ್ಸೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ಕೊನೆಗೆ ಅವನಿಗೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿ, ಇಲ್ಲಾಂದರೆ ಏನಾದರೂ ಗದರಿಸಿ ಅವನಿಗೆ ಒಪ್ಪಿಸ್ಬೇಕಾಗತ್ತೆ. ಒಂದು ಫೋಟೋ ತೆಗಿಯೋಷ್ಟರಲ್ಲಿ ನನಗೆ ಸಾಕು ಮಾಡಿರ್ತಾನೆ. ಇದು ಒಂದು ಎರಡು ಫೋಟೋ ಅಷ್ಟೇ ನೀಟಾಗಿ ಬಂದಿರೋದು, ಇನ್ನು ಯಾವ ಫೋಟೋನೂ ಚೆನ್ನಾಗಿಲ್ಲ. ಇನ್ನು ಲಾಸ್ಟಲ್ಲಿ ಈ ಥರ ಹೊರಗಡೆ ಈ ಥರ ಪೇಂಟಿಂಗ್ ಮಾಡಿದ್ದಾರೆ. ಪೇಂಟಿಂಗ್ ಮಾತ್ರ ಸೀರಿಯಸ್ಲಿ ಹೇಳ್ತೀನಲ್ಲ, ನನಗೆ ತುಂಬಾ ಇಷ್ಟ ಆಯಿತು ಪೇಂಟಿಂಗ್, ಅಷ್ಟು ಇಷ್ಟ ಆಯಿತು ಪೇಂಟಿಂಗು. ನೀವು ಒಂದು ಸಲ ವಿಸಿಟ್ ಮಾಡಬೇಕು ಅಂತ ಅನ್ಸಿದ್ರೆ ಮಾಡ್ಬೋದು ಆರಾಮಾಗಿ. ನನಗಂತೂ ಟೇಸ್ಟ್ ವೈಸ್ ಹೋದರೆ ಎಲ್ಲನೂ ಇಷ್ಟ ಆಯಿತು ನನಗೆ, ಯಾವುದೂ ಇಷ್ಟ ಆಗಿಲ್ಲ ಅಂತ ಏನಿಲ್ಲ, ತುಂಬ ಚೆನ್ನಾಗಿತ್ತು. ಇದಾಗಿತ್ತು ನನ್ನ ಸಿಂಪಲ್ ಡೇ. ನಿಮಗೇನಾದರೂ ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇಷ್ಟ ಆದರೆ ಸೊ thank you ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿವರೆಗೂ ವಾಚ್ ಮಾಡೋದಕ್ಕೆ thank you so much.